ನೀವು ಮೀನು ಕೃಷಿ ಮಾಡಂಗಿದ್ರೆ ನೀವು ಊಟ ಮಾಡ್ತಿರೋ ಹೆಂಗೋ ಗೊತ್ತಿಲ್ಲ, ನೀವು ಮೀನಿಗೆ ಊಟ ಹಾಕ್ತೀನಿ ಅನ್ನಂಗಿದ್ರೆ ಮಾತ್ರ ಮೀನು ಕೃಷಿಗೆ ಬನ್ನಿ.
ಮೀನು
ಯಾರೇ ಬಂದು ಬಯರ್ಸ್ ಬಂದು ನಾನು ಮೀನು ತೆಗೆದ್ಬಿಟ್ಟು ಅವ್ರು ನೋಡಿದ್ರು ಸೊ ಫಸ್ಟ್ ಕ್ವಾಲಿಟಿ ಮೀನು ಅಂತಾನೆ ಹೇಳ್ತಾರೆ. ಸೊ ನಾವು ಒಳ್ಳೆ ಫುಡ್ ಕೊಟ್ರೆ ಒಳ್ಳೆ ಕ್ವಾಲಿಟಿ ಆಫ್ fish ಬರುತ್ತೆ. ಈ ನೀರು ನಾನೇನು ವೇಸ್ಟ್ ಮಾಡಲ್ಲ. ಆಸ್ ಎ ಫಾ ಯಾರೇ ಫಾರ್ಮರ್ ಸಮೇತ ನೀರನ್ನ ವೇಸ್ಟ್ ಮಾಡಕ್ಕೆ ಇಷ್ಟಪಡಲ್ಲ. ಈ ನೀರನ್ನ ನಂದಿಲ್ಲಿ ಅಡಿಕೆ ತೋಟ ಇದೆ, ಅಡಿಕೆ ತೋಟಕ್ಕೆ ಬಳಸ್ತೀನಿ. ನೀವು ಐದು ಕುಂಟೆ ಜಾಗದಲ್ಲಿ minimum two and half to three thousand Murrel ಮೀನು ಕೃಷಿ ಮಾಡ್ಬೋದು. ನೋಡಿ, ನಾನು ನಿಮಗೆ ಮೊದಲೇ ಹೇಳ್ದಂಗೆ ಇದು ನನ್ನ ಫಸ್ಟ್ ಪಾಂಡು, ಆ ಕಡೆ ಇದೆಯಲ್ಲ ಅದು ಸೆಕೆಂಡ್ ಪಾಂಡ್ ಮಾಡಿದ್ದು, ಇದು ನರ್ಸರಿ ಪಾಂಡು. ಸೊ ನಾನೇನ್ ಮಾಡ್ತೀನಿ ಇಲ್ಲಿ ನೋಡಿ, ಇದು ಆಲ್ಮೋಸ್ಟ್ ನನಗೆ ಸೆವೆಂಟಿ ಫೀಟ್ಗೆ ಸೆವೆಂಟಿ ಫೀಟ್ ಇದೆ. ಸೊ ಅಂದ್ರೆ ದೊಡ್ಡದಾಗಿ ಇದೆ, ಇದ್ರಲ್ಲಿ ನಾವು ಕಲ್ಚರ್ ಮಾಡ್ಬೋದು. ಬಟ್ ನಾನು ಇದನ್ನ ಏನ್ ಮಾಡ್ತಾ ಇದ್ದೀನಿ, ನರ್ಸರಿ ಪಾಂಡಾಗಿ ಯೂಸ್ ಮಾಡ್ತೀನಿ. ಸಣ್ಣ ಮರಿ ನಾನು ತಗೊಂಬರೋದು ಎರಡು ಇಂಚಿನ ಮರಿ ತಗೊಂಬರ್ತೀನಿ. ಎರಡು ಇಂಚಿನ ಮರಿ ಇಲ್ಲಿ ಹಾಕೊಂಡು almost two and half to three months ನಾನು ಇಲ್ಲೇ ಕಲ್ಚರ್ ಮಾಡ್ಕೊಂತೀನಿ, ಮರಿನ ಡೆವಲಪ್ ಮಾಡ್ಕೊಂತೀನಿ. ನಾನು ಎಲ್ಲಿವರೆಗೂ ಡೆವಲಪ್ ಮಾಡ್ತೀನಿ ಅಂದ್ರೆ ಆಲ್ಮೋಸ್ಟ್ ಇದು ಟೂ ಹಂಡ್ರೆಡ್ ಗ್ರಾಮ್ಸ್ ರೀಚ್ ಆಗೋವರೆಗೂ ನಾನು ಇಲ್ಲಿ ಡೆವಲಪ್ ಮಾಡ್ಕೊಂಡು, ಒನ್ಸ್ ಇದು ಟೂ ಹಂಡ್ರೆಡ್ ಗ್ರಾಮ್ ರೀಚ್ ಆದ್ಮೇಲೆ ಕಲ್ಚರ್ ಪಾಂಡ್ ಈ ಪಾಂಡು ಮತ್ತೆ ಆ ಪಾಂಡಿಗೆ ಶಿಫ್ಟ್ ಮಾಡ್ಕೊಂತೀನಿ. ಸೊ ಹಂಗಾಗಿ ಇಲ್ಲಿ ಇಲ್ಲೇ ಟೂ ಹಂಡ್ರೆಡ್ ಗ್ರಾಮ್ಸ್ ಆಯ್ತು ಅಂದ್ರೆ ನಿಮ್ಗೆ ಈ ಕಲ್ಚರ್ ಪಾಂಡಲ್ಲಿ ನಿಮಗೆ ಜಸ್ಟ್ ಫೋರ್ ಮಂತ್ಸ್ ಬಂದ್ ಸಿಕ್ಕರೆ ಸಾಕು. ಈಗ ನೋಡಿದೆ ಅವಾಗೆ ನಾನು ಹಾರ್ವೆಸ್ಟಿಂಗ್ ಟೈಮಲ್ಲಿ ತೋರಿಸಿದ್ದೀನಿ, ಒನ್ ಪಾಯಿಂಟ್ ಸಿಕ್ಸ್ ಅಂದ್ರೆ ಒಂದು ಕೆ ಜಿ ಆರ್ನೂರು ಗ್ರಾಮ್ವರೆಗೂ ಸಮೇತ ಡೆವಲಪ್ಮೆಂಟ್ ಆಗುತ್ತೆ ಆ ಥರ ಮಾಡಿದಾಗ. ಯಾಕೆಂದ್ರೆ ಸ್ಲಡ್ಜು ಇಲ್ಲಿಂದ ಇಲ್ಲಿ ಶಿಫ್ಟ್ ಮಾಡಿದಾಗ ಇಲ್ಲಿ ಸ್ಲಡ್ಜ್ ಇರಲ್ಲ, ಝೀರೋ ಆಗಿರುತ್ತೆ. ಸೊ ನಾಲ್ಕು ತಿಂಗಳು ನಾಲ್ಕು ತಿಂಗಳು ನಾನು ಎರಡು ಸರಿ ಎರಡು ಟೂ ಟೈಮ್ಸ್ ಸ್ಲಡ್ಜ್ ಕ್ಲೀನ್ ಮಾಡ್ತೀನಿ. ಸೊ ಈ ತರ ಎಲ್ಲ ಡೆಡಿಕೇಶನ್ ಆಗಿ ಇಟ್ಟ ಮಾಡಿದ್ರೆ ಮಾತ್ರ ಕಲ್ಚರ್ ಕಂಪ್ಲೀಟ್ ಆಗುತ್ತೆ. ಮತ್ತೆ ನಾನು ಇನ್ನೊಂದು ಟೆಕ್ನಿಕಲ್ ಇಲ್ಲಿ ಏನ್ ಮಾಡಿದ್ದೀನಿ ಅಂದ್ರೆ, ಬಾಟಮ್ ಅಲ್ಲಿ ಸಿಕ್ಸ್ ಇಂಚ್ ಪೈಪ್ ಲೈನ್ ಮಾಡಿ, ಹೌದು ಹೌದು ಹೌದು, ಮತ್ತೆ ಸ್ಲಡ್ಜ್ಗೆ ಸ್ಲಡ್ಜ್ ಹೋಗ್ಲಿಕ್ಕೋಸ್ಕರ ಪರ್ಫೊರೇಷನ್ ಅಂದ್ರೆ ten M M hole dia ಹಾಕ್ಸಿದೀನಿ, ten M ಎಮ್ದು ಆ ಕೆಳಗಡೆ ಬಾಟಮ್ ಅಲ್ಲಿ ಗಲೀಜು.
ಅಂದರೆ ಉದ್ದಕ್ಕೆ ಪೂರ್ತಿ ಕೆಳಗಡೆ ಸ್ಲಡ್ಜ್ ಅಂದರೆ ಇದು ಗಲೀಜು ಹೋಗೋದಕ್ಕೆ.
ನೋಡಿ ಇನ್ನೊಂದು, ನೀವೇನಾದ್ರೂ ಮರಲ್ ಮೀನು ಕೃಷಿ ಮಾಡ್ತಿದ್ದು, ಇದು Kannada ದಲ್ಲಿ ಕುಚ್ ಮೀನ್ ಅಂತಾರೆ, ಕಂದ್ ಮೀನ್ ಅಂತಾರೆ, ತಮಿಳಲ್ಲಿ ವಿರಾಲ್ ಅಂತಾರೆ, ಆ ಆಂಧ್ರ ಕಡೆ ಹೋದ್ರೆ ಕೊರ್ಮೀನ್ ಅಂತಾರೆ, ಇಂಗ್ಲಿಷಲ್ಲಿ ಸ್ನೇಕ್ ಹೆಡ್ ಅಂತಾರೆ. ಸೊ ಈ ಮೀನು ಕೃಷಿ ಮಾಡ್ಬೇಕು ಅಂದ್ರೆ ನೀವು ಆಲ್ಟರ್ನೇಟ್ ಫೀಡ್ಸ್ ಅಂತ ಏನ್ ಬರುತ್ತೆ, ಪ್ಯೂಪ ಆಗಿರ್ಬೋದು, ಬಿ ಎಸ್ ಎಫ್ ಲಾರ್ವಾ, ಇವೆಲ್ಲಾನು ಇದನ್ನ ಯೂಸ್ ಮಾಡೇ ಮಾಡ್ತೀನಿ, ಇಲ್ಲ ಚಿಕನ್ ವೇಸ್ಟ್ ಯೂಸ್ ಮಾಡ್ತೀನಿ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಕಲ್ಚರ್ ಕಂಪ್ಲೀಟ್ ಆಗಲ್ಲ. ಯಾಕೆ ಅಂತಂದ್ರೆ ಅದರಲ್ಲಿ ಸ್ಲಡ್ಜ್ ಅಂತಕ್ಕಂಥ ಜಾಸ್ತಿ ಉಳಿಯುತ್ತೆ. ಈ ಬಿ ಎಸ್ ಎಫ್ ಲಾರ್ವಾ ಇದು ಒಂದು ಟೆಕ್ನಿಕಲ್ ಏನಂತಂದ್ರೆ protein percent more than forty ಇದೆ B S F larva, but ನಾವು ಯೂಸ್ ಮಾಡೋಕ್ಕಾಗಲ್ಲ. ಯಾಕೆ ಅಂತಂದ್ರೆ ಬಿ ಎಸ್ ಎಫ್ ಲಾರ್ವಾ ತಿಂದ ಮೇಲೆ ಅದ್ರ ಶೆಲ್ಲು ಇರುತ್ತಲ್ಲ, ಮೇಲ್ಗಡೆ ಶೆಲ್ಲು, ಅದು ಹಾಗೆ ಬಿಡುತ್ತೆ.
ಲಾರ್ವಾ ಅಂದರೆ ಅದು ಹುಳನ ಅದು?
ಹಾ ಹೌದು, ಹುಳ ಅದು ನೀರಲ್ಲಿ ಫ್ಲೋಟ್ ಆಗಿ ಮತ್ತೆ ಸ್ಲಡ್ಜ್ ಅಮೋನಿಯಾ ಫಾರ್ಮೇಶನ್ ಜಾಸ್ತಿ ಆಗುತ್ತೆ. ಸೊ ಹಂಗ್ ಅದನ್ನ ಯೂಸ್ ಮಾಡಿದಾಗ ಫೇಲ್ಯೂರ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಹಂಗಾಗಿ
ಅಂದರೆ ಸರ್ ಅಮೋನಿಯಾ ಫಾರ್ಮೇಷನ್ ಜಾಸ್ತಿ ಆಯಿತು ಅಂದರೆ ಮೀನು ಡೆತ್ ಆಗೋ ಚಾನ್ಸಸ್
ಡೆತ್ ಆಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ಡೆತ್ ಆಗುತ್ತೆ. ಇಲ್ಲಿ ಮೇಯ್ನ್ ಚಾಲೆಂಜ್ ಇರೋದೇ ಅಮೋನಿಯಾ. ಅಮೋನಿಯಾ ಅಂತ ಯಾವ್ದ್ರಿಂದ ಫಾರ್ಮ್ ಆಗುತ್ತೆ? ಸ್ಲಡ್ಜ್ ಇಂದ ಫಾರ್ಮ್ ಆಗುತ್ತೆ. ಸ್ಲಡ್ಜ್ ಯಾವ್ದ್ರಿಂದ? ನಾವು ಕೊಡೋ ಫೀಡ್ ಇಂದ. ಸೊ ಹಂಗಾಗಿ ನಾವು ಸ್ಲಡ್ಜ್ನ ಎಷ್ಟು ಈಸಿಯಾಗಿ ಆಚೆ ಕಳಿಸ್ತೀವಿ ಅಷ್ಟು ಚೆನ್ನಾಗಿ ಈಸಿಯಾಗಿ ಕಲ್ಚರ್ ಬರುತ್ತೆ ನಮಗೆ.
ಸರ್ ಇವಾಗ ಸ್ಲಡ್ಜು ಕೆಳಗಡೆ ಪೈಪ್ ಹಾಕಿದ್ದೀನಿ ಅಂತ ಹೇಳಿದ್ರ, ಆ ನೀರು ಮತ್ತೆ ಮೀನೆಲ್ಲ ಹೋಗ್ಬಿಡಲ್ವಾ?
ಹ್ಮ್ ಹೌದಾ? ಇಲ್ಲ ಇಲ್ಲ, ಅದಕ್ಕೆ ಸಣ್ಣ ಟೆನ್ ಎಮ್ ಎಮ್ ಡಯ ಹಾಕಿದ್ದೀನಿ ಹೋಲು.
ಚಿಕ್ಕ ಚಿಕ್ಕದಾಗಿರುತ್ತೆ.
ಮತ್ತೆ ಇನ್ನೊಂದು ಮೀನ್ ಏನು ಅಂತಂದ್ರೆ ನೀರಿನ ಆಪೋಸಿಟ್ ಆಗಿ ಹೋಗುತ್ತೆ ಹೊರತು ನೀರು ಹರಿಯೋ ಕಡೆಗೆ ಹೋಗಲ್ಲ.
ಮತ್ತೆ ನಾನು ಅಲ್ಲಿ ಒಂದು ಚೇಂಬರ್ ಮಾಡ್ಕೊಂಡಿದ್ದೀನಿ. ಆ ಚೇಂಬರ್ ಇಂದ ಈ ನೀರು ನಾನೇನು ವೇಸ್ಟ್ ಮಾಡಲ್ಲ. ಆಸ್ ಎ ಫಾ ಯಾರೇ ಫಾರ್ಮರ್ ಸಮೇತ ನೀರನ್ನ ವೇಸ್ಟ್ ಮಾಡಕ್ಕೆ ಇಷ್ಟಪಡಲ್ಲ. ಈ ನೀರನ್ನ ನಂದು ಇಲ್ಲಿ ಅಡಿಕೆ ತೋಟ ಇದೆ, ಅಡಿಕೆ ತೋಟಕ್ಕೆ ಬಳಸ್ತೀನಿ. ಅಡಿಕೆ ತೋಟಕ್ಕೆ ಬಳಸೋದ್ರಿಂದ ನಿಮ್ಗೆ ಅಡಿಕೆ ತೋಟ ಕಂಪೇರ್ ಟು ಅದರ್ಸ್ ಈ ನೀರು ಬಳಸಿ ಮತ್ತೆ ಬೇರೆ ನೀರು ಬಳಸೋದಕ್ಕೂ ಡಿಫ್ರೆನ್ಸ್ ನಿಮ್ಗೆ ಗೊತ್ತಾಗುತ್ತೆ. ಇದ್ರಲ್ಲಿ ಯಾಕೆಂದ್ರೆ ಅಷ್ಟು ಅಮೋನಿಯಾ, ನೈಟ್ರೈಟು ಎಲ್ಲ ಇರೋದ್ರಿಂದ it's a good compost for arecanut.
ಚೆನ್ನಾಗಿ ಬೆಳೆಯುತ್ತೆ.
ಚೆನ್ನಾಗಿ ಬೆಳೆಯುತ್ತೆ ಹಂಡ್ರೆಡ್ ಪರ್ಸೆಂಟ್. ನಮ್ದು ಆಲ್ಮೋಸ್ಟ್ ಫೋರ್ ಇಯರ್ಸ್ಗೆ ಹೀಲ್ಡ್ ಸ್ಟಾರ್ಟ್ ಆಗಿದೆ ನೋಡಿ. ಇದು ಟಾರ್ಪಲ್ ಅಲ್ಲಿ ಇಲ್ಲಿ ನೋಡಿ, ಟಾರ್ಪಲ್ ಅಲ್ಲಿ ತುಂಬಾ ವೆರೈಟೀಸ್ ಆಫ್ ಟಾರ್ಪಲ್ ಇದೆ. ಈ ಮೀನು ಕೃಷಿ ಮಾಡ್ತೀನಿ, ನಾನು ತುಂಬಾ ಲಾಂಗ್ ಟರ್ಮ್ ಪ್ಲಾನ್ ಇಟ್ಕೊಂಡಿದ್ದೀನಿ ಅಂತಂದ್ರೆ ಅವರು ಖಂಡಿತವಾಗಿಯೂ ಒಳ್ಳೆ ಗುಡ್ ಕ್ವಾಲಿಟಿ. ಇದು ನಾನು ಹಾಕಿರ್ತಕ್ಕಂಥದ್ದು ಫೈವ್ ಹಂಡ್ರೆಡ್ ಮೈಕ್ರಾನ್ ಟಾರ್ಪಲ್. ಅದರಲ್ಲೇ ಫೈವ್ ಹಂಡ್ರೆಡ್ ಮೈಕ್ರಾನ್ ಅಲ್ಲಿ ಟಾಪ್ ಒನ್ ಹಾಕಿದ್ದೀನಿ. ಟಾರ್ಪಲ್ ತುಂಬಾ ಚೆನ್ನಾಗಿದೆ ಆಕ್ಚುಲಿ ಇದು. ಸೊ ಈ ತರ ಟಾರ್ಪಲ್ ಯೂಸ್ ಮಾಡಿದ್ರೆ ನಿಮಗೆ ಕಾಸ್ಟ್ ಜಾಸ್ತಿ ಆಗುತ್ತೆ. ಇದು ಸ್ಕ್ವೇರ್ ಮೀಟರ್ ಆಲ್ಮೋಸ್ಟ್ ನಾನು ಕೊಟ್ಟಿರ್ತಕ್ಕಂಥದ್ದು ಬೇರೆ ಕಡೆ ಕಮ್ಮಿ ಇರ್ಬೋದು, ಒನ್ ಟ್ವೆಂಟಿ ರುಪೀಸ್ ನಾನು ಕೊಟ್ಟಿದ್ದೀನಿ ಹಾ ಒಂದ್ ಸ್ಕ್ವೇರ್ ಮೀಟರ್ಗೆ. ಸೊ ಇದು ನನಗೆ ಆಲ್ಮೋಸ್ಟ್ ನೋಡಿ, ನಂದಿರೋದು ಹದಿನಾಲ್ಕು ಕುಂಟ ಪಾಂಡು. ಹದಿನಾಲ್ಕು ಕುಂಟ ಪಾಂಡ್ಗೆ ನನಗೆ ಒಂದು ಲಕ್ಷದ ಎಂಬತ್ತೈದು ಸಾವಿರ ರೂಪಾಯಿ ಟಾರ್ಪಲ್ಗಾಗಿದೆ.
ಇಷ್ಟಕ್ಕೆ
ಹೌದು,
ಸರ್. ಅಂದರೆ ಇದು ಲೈಫ್ ಯಾವ ಥರ ಬರುತ್ತೆ?
ಇದು ನೋಡಿ ಫೈವ್ ಇಯರ್ಸ್ ವಿತ್ ಅಂದ್ರೆ ಟೆನ್ ಇಯರ್ಸ್ ವಿತ್ ವಾಟರ್ ಕೊಟ್ಟಿದ್ದಾರೆ. ವಿತೌಟ್ ವಾಟರ್ ಲೈಕ್ ಅದು ಫೈವ್ ಇಯರ್ಸ್ ಕೊಟ್ಟಿದ್ದಾರೆ, ಹತ್ತು ವರ್ಷ ಬರುತ್ತೆ.
ನೀರಿದ್ರೆ ಹತ್ತು ವರ್ಷ ಬರುತ್ತೆ.
ನೀರು ಇಲ್ದಂಗಿದ್ರೆ ಐದು ವರ್ಷ ಗ್ಯಾರಂಟಿ ಬರುತ್ತೆ. ಬಟ್ ನೋಡಿ, ನಂದು almost two and half years complete ಆಯ್ತು, ಎಲ್ಲೂ ಸಮೇತ ಹರಿದೋಗಿಲ್ಲ, ಚೆನ್ನಾಗಿದೆ ಟಾರ್ಪಲ್. ಸೊ ಈ ತರ ಟಾರ್ಪಲ್ ಯೂಸ್ ಮಾಡಿ. Low quality low budget tarpaul use ಮಾಡಿದ್ರೆ ನಿಮಗೆ ಮೀನಿದ್ದಾಗ ನೀರಿದ್ದಾಗ ಟಾರ್ಪಲ್ ಹರಿದೋದ್ರೆ ನೀರ್ ಕೆಳಗಡೆ ಹೋಗುತ್ತೆ, ಟಾರ್ಪಲ್ ಫ್ಲೋಟ್ ಆಗುತ್ತೆ. ಕಲ್ಚರ್ಗೆ ತುಂಬಾ ಮೀನೆಲ್ಲ ಅದು ಸೊಂದಲ್ಲಿ ಹೋಗ್ಬಿಟ್ಟು ಸಾಯೋ ಸಂಖ್ಯೆ ಜಾಸ್ತಿ ಆಗಿದೆ. ಕೆಲವು ನನ್ನ ಫ್ರೆಂಡ್ಸ್ ಆ ತರ ಟಾರ್ಪಲ್ ಯೂಸ್ ಮಾಡಿ ಲಾಸ್ ಆಗಿದ್ದಾರೆ.
ಅಂದರೆ ಸರ್, ಹೊಸ್ದಾಗಿ ಸ್ಟಾರ್ಟ್ ಮಾಡೋರು ತುಂಬ ದೊಡ್ಡದಾಗಿ ಮಾಡಿದ್ರೆ ಒಳ್ಳೇದಾ ಇಲ್ಲ ಚಿಕ್ಕದಾಗಿ ಮಾಡಿದ್ರೆ ಒಳ್ಳೇದಾ?
ಖಂಡಿತವಾಗೂ ಈಗ ಯಾರನ್ನು ತುಂಬಾ ದೊಡ್ಡ ಒಂದೇ ಸರಿ ದೊಡ್ಡ ಪ್ರಮಾಣದಲ್ಲಿ ಹೋಗ್ಬೇಡಿ. ಯಾಕೆ ಅಂತಂದ್ರೆ ನಿಮ್ಗೆ ಅದ್ರ ಬಗ್ಗೆ ಅನುಭವ ಆಗ್ಬೇಕು. ಸೊ ಹಂಗಾಗಿ ನೀವು ಹತ್ತು ಕುಂಟೆ ಪಾಂಡಲ್ಲಿದ್ರು ಹೈ ನಿಮ್ಗೆ ಇಂಟ್ರೆಸ್ಟ್ ಇದ್ರೆ, see first of all interest ಇರಬೇಕು. ಇಂಟ್ರೆಸ್ಟ್ ಇದ್ರೆ ನೀವು ಐದು ಕುಂಟೆ ಪಾ ಒಂದ್ ಸಿಂಗಲ್ ಪಾಂಡ್ ಮಾಡ್ಕೊಳ್ಳಿ, ಅದ್ರಲ್ಲಿ ಕಲ್ಚರ್ ಮಾಡಿ, ನಿಮಗೆ ಲಾಭ ಸಿಗ್ತಾ ಮಾಡ್ಬೋದು ಅನ್ನಿಸ್ತಾ ನೆಕ್ಸ್ಟ್ ದೊಡ್ಡದಾಗಿ ಎಷ್ಟು ದೊಡ್ಡದಾಗ ಬೇಕಾದ್ರೂ ಮಾಡಿ.
ಸರ್, ಎಷ್ಟು ಜಾಗ ಇರಬೇಕು ಸ್ಟಾರ್ಟಿಂಗ್ ಮಾಡೋರಿಗೆ?
ಸರ್ ನಿಮ್ಗೆ ಹೇಳಿದ ಐದು ಕುಂಟೆ ಜಾಗ ಇದ್ರು ನೀವು ಈ ಕೃಷಿ ಸ್ಟಾರ್ಟ್ ಮಾಡ್ಬೋದು. ನೀವು ಐದು ಕುಂಟೆ ಜಾಗದಲ್ಲಿ minimum two and half to three thousand Murrel ಮೀನು ಕೃಷಿ ಮಾಡ್ಬೋದು.
ಒಂದು ಪಾಯಿಂಟ್ ಮಾಡ್ಬೋದು
ಒಂದು ಪಾಂಡ್ ಮಾಡ್ಬೋದು, ಮೂರು ಸಾವಿರ ಮೀನು ಸಾಕ್ಬೋದು.
ಮೂರು ಸಾವಿರ. ಸರ್, ಆಮೇಲೆ ಕೆಲವೊಮ್ಮೆ ನಾನು ನೋಡಿದ್ದೀನಿ ಟಾರ್ಪಲ್ ಹಾಕಿರಲ್ಲ, ಬರೀ ಹಂಗೆ ಬಿಟ್ಟಿರ್ತಾರೆ ಮಣ್ಣಲ್ಲಿ,
ಹ್ಮ್ ಹಾ ಓಕೆ. ಇನ್ನೊಂದು ನೋಡಿ, ಇಲ್ಲಿ ಟಾರ್ಪಲ್ ಹಾಕೇ ಬೆಳಿಬೇಕಾ? ಇಲ್ಲ, ಖಂಡಿತ ಈ ಮೀನ್ ಬೆಳಿಬೇಕು ಅಂದ್ರೆ ಟಾರ್ಪಲ್ ಅವಶ್ಯಕತೆ ಇಲ್ಲ. ನಾನು ಯಾಕೆ ಟಾರ್ಪಲ್ ಯೂಸ್ ಮಾಡ್ತೀನಿ ಅಂತಂದ್ರೆ ನಮಗೆ ನೀರಿನ ಕೊರತೆ ಇದೆ, ನೀರು ಜಾಸ್ತಿ ಪ್ರಮಾಣದಲ್ಲಿ ಇಲ್ಲ. ನಾನು ಭೂಮಿಲಿ ಬಿಟ್ರೆ ಈ ಭೂಮಿ ನೀರನ್ನ ಎಲ್ಲ ಹಿಂಗ್ ಬಿಡುತ್ತೆ. ಸೊ ಹಂಗಾಗಿ ನೀರ್ ನಿಲ್ಸಕ್ಕಾಗಲ್ಲ. ನೋಡಿ, ನಾನು ಇಷ್ಟು ಒಂದು ಬೋರಿಂದ ಒಂದು ಬೋರಲ್ಲಿ ಇಷ್ಟು ಮೂರು ಪಾಂಡ್ ಮಾಡ್ಕೊಂಡು ಮೂರು ಪಾಂಡ್ ಮೇಂಟೈನ್ ಮಾಡ್ತಿದ್ದೆ. ಅವಾಗ ನಾನೇನಾದ್ರು ಟಾರ್ಪಲ್ ಬಳಸಿಲ್ಲ ಅಂದ್ರೆ ಒಂದು ಪಾಂಡು ಸಮೇತ ನನ್ನ ಕೈಲಿ ಮೇಂಟೈನ್ ಮಾಡೋಕ್ಕಾಗಲ್ಲ, ಯಾಕೆಂದ್ರೆ ನೀರು ಅಷ್ಟು ಕುಡಿಯುತ್ತೆ. ಮತ್ತೆ ಮಣ್ಣು ಮಣ್ಣು ಪಾಂಡಲ್ಲಿ ಏನಾದ್ರು ಮಾಡ್ಬೇಕು ಅಂದ್ರೆ ಚಾಲೆಂಜಸ್ ಏನ್ ಬರುತ್ತೆ ಅಂದ್ರೆ, ನೀರು ಮೀನ್ ಹಿಡಿಬೇಕಾದ್ರೆ ಅದು ಕೆಸರಲ್ಲಿ ಊದ್ಕೊಳ್ಳೋದು ಮೀನು ಇದು. ಸೊ ಹಂಗಾಗಿ ಅಲ್ಲೊಂದು ಚಾಲೆಂಜಸ್ ಇದೆ. ನೀವು ಆ ರೀತಿ ಅದನ್ನೇನಾದ್ರೂ ಬೇರೆ ಆಲ್ಟರ್ನೇಟ್ ಮಾಡ್ತೀನಿ ಅಂದ್ರೆ ಕೆಲವು ನನ್ನ ಫ್ರೆಂಡ್ಸ್ಗಳು ಮಣ್ಣು ಪಾಂಡಲ್ಲೂ ಸಮೇತ ಮಾಡ್ತಿದ್ದಾರೆ, ಒಳ್ಳೆ ರಿಸಲ್ಟ್ ಬರ್ತಿದೆ.
ಸಿಗಲ್ಲ ಮೀನು.
ಬಟ್ ಹಿಡಿಯೋದಿದೆಯಲ್ಲ, harvesting, that is somewhat challenging.
ಅಂದರೆ ಮಣ್ಣಲ್ಲಿ ಹೋಗಿ ಓಡ ಹೊಟ್ಟೋಗುತ್ತೆ.
ಹೊಕ್ಕೊಳ್ಳುತ್ತೆ, ಒಳಗಡೆ ಹೊಟ್ಟೋಗ್ಬಿಡುತ್ತೆ, ಕೈ ಸಿಗಲ್ಲ.
ನೀವು ಡೈಲಿ ಎಷ್ಟೊತ್ತು ಇಲ್ಲಿ ಸ್ಪೆಂಡ್ ಮಾಡ್ತೀರಾ ಒಂದು ದಿವಸಕ್ಕೆ?
ನೋಡಿ, ಆಕ್ಚುಲಿ ಹೇಳ್ತಾರಲ್ಲ ಕೆಲವರು, ನೀವು ಹತ್ತು ನಿಮಿಷದ ಕೆಲಸ ಮೀನು ಕೃಷಿ ಹತ್ತು ನಿಮಿಷಕ್ಕೆಲ್ಲ ಆಗಲ್ಲ. ಸಿ, ನಾವು ಒಂದ್ಸರಿ ಫೀಡಿಂಗ್ ಬಂದಾಗ minimum one hour feeding time ಕೊಡಲೇಬೇಕು. ಸೊ ಈ ಪಾಂಡಿಗೆ ನಾನು ಅಲ್ಲಿಂದ ಸ್ಟಾರ್ಟ್ ಬಿಗಿನಿಂಗ್ ಅಲ್ಲಿಂದ ಸ್ಟಾರ್ಟ್ ಮಾಡಿದ್ರೆ ಫೀಡಿಂಗ್ ಕೊಟ್ಕೊಂಡು ಫುಲ್ ಸುತ್ತು ಸರ್ಕಲ್ ಫುಲ್ ರೌಂಡ್ ಬರ್ತೀವಿ. ಸೊ ಫುಲ್ ರೌಂಡ್ ಬರಬೇಕು ಅಂದ್ರೆ, ಯಾಕೆಂದ್ರೆ ಆ ಥರ ಕೊಟ್ಕೊಂಡ್ ಬಂದಾಗ ಪ್ರತಿಯೊಂದು ಮೀನು ನಾವು ಅಬ್ಸರ್ವ್ ಮಾಡ್ತೀವಿ. ಸೊ ಯಾವ್ದು ಹೆಂಗಿದೆ. ಸೊ ನೋಡಿ, ನೀವು ಜನರಲ್ ನೋಡಿದ್ರೆ ನಿಮ್ಗೇನು ಗೊತ್ತಾಗಲ್ಲ. ಟೆಕ್ನಿಕಲಿ ಅಂದ್ರೆ ನಮಗೆ ನಾಲೆಡ್ಜ್ ಇರೋದ್ರಿಂದ ಅದೇನಾದ್ರೂ ಕಣ್ಣಲ್ಲಿ ವೈಟ್ ಆಗಿದ್ರೆ, ಇಲ್ಲ ಬಾಡಿ ಮೇಲೆ ಸ್ಕಿನ್ ಡ್ಯಾಮೇಜ್ ಆಗಿದ್ರೆ, ಫಂಗಲ್ಲು ವೈರ್
ಅದೆಲ್ಲ ಹೆಂಗೆ ಗೊತ್ತಾಗತ್ತೆ ನಿಮಗೆ? ಒಂದೊಂದು ಮೀನು ನೋಡೋಕ್ಕಾಗುತ್ತೆ ಕಾಣ್
ಒಂದೊಂದು ಮೀನಲ್ಲ, ಅಟ್ಲೀಸ್ಟ್ ಜಾಸ್ತಿ ಇತ್ತು ಅಂದ್ರೆ ನಮ್ಮ ಕಣ್ಣಿಗೆ ನೋಟಿಸ್ ಆಗ್ಬಿಡುತ್ತೆ. ಸೊ ಟೆಕ್ನಿಕಲಿ ನಾವು ಅದನ್ನೇ ನೋಡ್ತಿರ್ತೀವಿ, ಏನಾದ್ರೂ ಡಿಸೀಸಸ್ ಇದೆಯಾ ಏನು ಅಂತ ನಮ್ಮ ಅಬ್ಸರ್ವೇಷನ್ ಆ ಕಡೆನೇ ಇರುತ್ತೆ. ಸೊ ಹಂಗಾಗಿ ಮತ್ತೆ ಫೀಡಿಂಗ್ ತಗೊಬೇಕಾದ್ರೆ ಅಷ್ಟೇ, ಆಕ್ಟಿವ್ ಆಗಿದ್ದಾಗ ಯಾವ ರೀತಿ ಫೀಡಿಂಗ್ ತಗೊಳುತ್ತೆ, ಅದೇನಾದ್ರೂ ಸ್ಟ್ರೆಸ್ ಅಲ್ಲಿ ಇದ್ದಾಗ ಅಥವಾ ಡಿಸೀಸ್ ಇದ್ದಾಗ ಯಾವ ರೀತಿ ಫೀಡಿಂಗ್ ತಗೊಳುತ್ತೆ, ಅವೆಲ್ಲ ನಮಗೆ ಬೈ ಎಕ್ಸ್ಪೀರಿಯನ್ಸ್ ಗೊತ್ತಾಗುತ್ತೆ, ಅದನ್ನ ಅಬ್ಸರ್ವ್ ಮಾಡ್ತೀವಿ. ಸೊ ಯಾರೇ ಒಬ್ಬ ರೈತ ಅದನ್ನ ಅಂದ್ರೆ ಅಂದ್ರೆ ಸ್ಟಾರ್ಟಿಂಗ್ ಗೊತ್ತಾಗಲ್ಲ, ನಾನು ಒಪ್ಕೊಂತೀನಿ. Day by day day by day ಅದನ್ನ ಕ್ಯಾಚ್ ಮಾಡಿದಾಗೆ ಅವ್ನು ಸಕ್ಸಸ್ಫುಲ್ ಫಾರ್ಮರ್ ಆಗಕ್ಕೆ ಸಾಧ್ಯ. ಅದರ್ವೈಸ್ ಸುಮ್ಮನೆ ಯಾರೋ ಹೇಳಿದ್ರು ನಾನು ಬಂದು ಫೀಡ್ ಹಾಕ್ತೆ ನಾನು ಹೋದೆ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗಲ್ಲ.
ಮೀನು ಕೃಷಿ ಮಾಡ್ತೀನಿ ಅಂತ ಹೋಗಿ ಕೈ ಸುಟ್ಕೊಂಡಿರೋರೆಲ್ಲ ಆಲ್ಮೋಸ್ಟ್ ಇದೇ ಥರ.
ಇದೇ ತರ ಹೌದು. ಮತ್ತೆ ಫೀಡು ಅಷ್ಟೇ, ಇಲ್ಲಿ ಬೇರೆ ಆಲ್ಟರ್ನೇಟ್ ಫೀಡ್ಸ್ ಅನ್ನೋದನ್ನ ದಯವಿಟ್ಟು ಬಳಸಕ್ ಹೋಗ್ಬೇಡಿ. ಅದರಿಂದ ಸಕ್ಸಸ್ ಆಗಿರೋ ಸಂಖ್ಯೆ ಸಕ್ಸಸ್ಸೇ ಇಲ್ಲ ನನ್ ನನ್ಗೆ ಎಕ್ಸ್ಪೀರಿಯನ್ಸ್ ಪ್ರಕಾರ. ಏನು ಕಮರ್ಷಿಯಲ್ ನಾಲ್ಕೈದು ಕಂಪ್ನಿ ಇದಾವೆ, ಸ್ಟ್ಯಾಂಡರ್ಡ್ ಕಂಪ್ನಿ, ಆ ಸ್ಟ್ಯಾಂಡರ್ಡ್ ಕಂಪ್ನಿ ಫೀಡ್ ಬಳಸಿ ಕಲ್ಚರ್ ಚೆನ್ನಾಗಿ ತೆಗಿಬೋದು.
ಸರ್, ಇಷ್ಟೆಲ್ಲ ಆಗಿ ಎಲ್ಲದಕ್ಕೂ ಆ್ಯಕ್ಚುಲಿ ನಾನು ನೋಡ್ತಿರೋ ಪ್ರಕಾರ, ನಾನು ಈ ಪರ್ಸನ್ ನೋಡಿದ್ದು ಖರ್ಚು ಜಾಸ್ತಿ ಇದೆ ಆ್ಯಕ್ಚುಲಿ, ಎಲ್ಲದಕ್ಕೂ ಖರ್ಚಿದೆ.
ಹೌದೌದು, ಖಂಡಿತ ಖರ್ಚಿದೆ. ನೋಡಿ, ನಾನು ನಾನು ಇವತ್ತು ಬಳಸ್ತಾ ಇರ್ತಕ್ಕಂಥ ಫೀಡು ಒಂದು ಕೆ ಜಿ ಆಲ್ಮೋಸ್ಟ್ ನೂರ ಹನ್ನೆರಡು ರೂಪಾಯಿ ಒಂದು ಕೆ ಜಿ ಫೀಡು. ನೂರ ಹನ್ನೆರಡು ರೂಪಾಯಿ ಕೊಡಬೇಕು ನೋಡಿ. ಈಗ ನಾನು ಇದರಲ್ಲಿ ಫಸ್ಟ್ ಆರು ಸಾವಿರ ಬಿಟ್ಟಿದ್ದೆ, ಆರು ಸಾವಿರ ಚೆನ್ನಾಗಿ ಬಂತು ಕಲ್ಚರು. ಈಗ ಎಂಟು ಸಾವಿರ ಬಿಟ್ಟಿದ್ದೀನಿ. ಸೊ ಇದು ಅಂದರೆ ಸ್ವಲ್ಪ ಹೈ ಡೆನ್ಸಿಟಿ ಮಾಡಿದ್ದೀನಿ, ಯಾಕೆ ನನಗೆ ತ್ರೀ ಇಯರ್ಸ್ ಎಕ್ಸ್ಪೀರಿಯನ್ಸ್ ಇರೋದ್ರಿಂದ ನಾನು ಸ್ವಲ್ಪ ಹೈ ಡೆನ್ಸಿಟಿ ಹೋಗಿದ್ದೀನಿ. ಫೀಡಿಂಗ್ ಕಾಸ್ಟು ತುಂಬ ಬರುತ್ತೆ. ಒಂದು ಕೆ ಜಿಗೆ ನೂರ ಹನ್ನೆರಡು ಇಂದ ನೂರ ಹದಿನೈದು ರೂಪಾಯಿ ಇದೆ ಅಂತಂದರೆ ನೀವು ಲೆಕ್ಕ ಹಾಕಿ ಆರು ಸಾವಿರ ಮರಿ ಬಿಟ್ಟರೆ ಮಿನಿಮಮ್ ಮಿನಿಮಮ್ ನೀವು ಆರು ಟನ್ ಫೀಡ್ ಕೊಡಲೇಬೇಕು. ಆರು ಟನ್ ಫೀಡ್ ಕೊಟ್ಟಾಗೆ ನೀವು ಎಕ್ಸ್ಪೆಕ್ಟೆಡ್ ಪ್ರಾಫಿಟ್ ನೋಡ್ಲಿಕ್ಕೆ ಸಾಧ್ಯ. ಅದರ್ವೈಸ್ ಕೆಲವರು ಏನು ಮಾಡ್ತಾರೆ, ಸ್ಟಾರ್ಟಿಂಗು ಮರೀಲಿದ್ದಾಗ ಕಡಿಮೆ ಫೀಡ್ ಕನ್ಸ್ಯೂಮ್ ಮಾಡುತ್ತೆ, ಅವಾಗ ಕೊಡ್ತಾರೆ. ದೊಡ್ಡದಾದಾಗ ಜಾಸ್ತಿ ಕನ್ಸ್ಯೂಮ್ ಮಾಡಕ್ಕೆ ಸ್ಟಾರ್ಟ್ ಮಾಡುತ್ತೆ, ಅವಾಗ ಕೊಟ್ಟಿಲ್ಲ ಅಂತಂದ್ರೆ ನಿಮಗೆ ಇದು ಕಾರ್ನಿವರಸ್ ಅಂದ್ರೆ ಮಾಂಸಾಹಾರಿ ಆಗಿರೋದ್ರಿಂದ ಒಂದು ಒಂದನ್ನ ಬೇಟೆಯಾಡಿ ತಿಂದ್ಬಿಡುತ್ತೆ. ನಾವು ಸರಿಯಾದ ಫೀಡಿಂಗ್ ಕೊಟ್ಟಿಲ್ಲ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಏನು ಮೀನು ಸಿಗಲ್ಲ, ಒಂದೊಂದು ದೊಡ್ಡದು ಸಣ್ಣದನ್ನ ಬೇಟೆ ಆಡುತ್ತೆ. ಸೊ ಹಂಗಾಗಿ ನೀವು ಮೀನು ಕೃಷಿ ಮಾಡಂಗಿದ್ರೆ ನೀವು ಊಟ ಮಾಡ್ತಿರೋ ಹೆಂಗೋ ಗೊತ್ತಿಲ್ಲ, ನೀವು ಮೀನಿಗೆ ಊಟ ಹಾಕ್ತೀನಿ ಅನ್ನಂಗಿದ್ರೆ ಮಾತ್ರ ಮೀನು ಕೃಷಿಗೆ ಬನ್ನಿ.
ಮೀನು
ನೋಡಿ ಸರ್, ನಿಮ್ಮ ಇನ್ವೆಸ್ಟ್ಮೆಂಟ್ ಮೇಲೆ ಒಂದು ತರ್ಟಿ ಪರ್ಸೆಂಟ್ ವರೆಗೂ ಪ್ರಾಫಿಟ್ ಮಾಡ್ಬೋದು ಸರ್. ಇಲ್ಲ ಅದಕ್ಕಿಂತ ತುಂಬಾ ಚೆನ್ನಾಗಿ ಬಂತು ಅಂದ್ರೆ max to max forty percent ವರೆಗೂ ಪ್ರಾಫಿಟ್ ಮಾಡ್ಬೋದು.
ಚೆನ್ನಾಗಿ ನಾವು ಇನ್ವಾಲ್ವ್ ಆಗಿ ಚೆನ್ನಾಗಿ ಮಾಡಿದ್ರೆ,
ಹೌದೌದು. ಹ್ಮ್ ಅದೇ ರೀತಿ ನೀವೇನಾದ್ರು ನಿಮ್ಮ ಇನ್ವಾಲ್ವ್ಮೆಂಟ್ ಇಲ್ಲದೆ ನಿಮ್ದು ಅಬ್ಸರ್ವೇಷನ್ ಇಲ್ಲದೆ ಇದ್ದಂದ್ರೆ ನೀವು ಝೀರೋ ಇನ್ವೆಸ್ಟ್ಮೆಂಟ್ ಹಾಕಿರೋ ಇನ್ವೆಸ್ಟ್ಮೆಂಟ್ ಸಮೇತ ಬರಲ್ಲ. ಇದು ಸತ್ಯ, ಬರ್ದಿಟ್ಕೊಳ್ಳಿ.
ಬೇರೆಯವ್ರು ಬೇರೆಯವ್ರು ಮಾಡ್ತಾರೆ ಅಂತ ಬಿಟ್ಟೋದ್ರೆ ಹೋಯ್ತು, ಏನು ಬರಲ್ಲ.
ಖಂಡಿತ ಇಲ್ಲ. ಹೌದು
ಸರ್, ಇವಾಗ ಎಷ್ಟು ಟೈಪ್ ಮೀನು ಎಷ್ಟು ಥರ ಇದೆ ಸರ್, ಎಷ್ಟು ವಿಧ ಇದೆ? ನಾವು ಈ ಥರ ಪಾಂಡಲ್ಲಿ ಯಾವ್ಯಾವ ಮೀನನ್ನ ಸಾಕ್ಬೋದು ನಾವು?
ಸರ್ ನೋಡಿ, ಈಗ ನಮ್ದು I M C ಬಂದ್ರೆ ರಘು, ಕಾಟ್, ಸರ್ ಇಂಡಿಯನ್ ಮೇಜರ್ ಕಾರ್ಪ್ಸ್ ಅಂತ ಕರೀತಾರೆ.
I M C ಅಂದರೆ ಅದು ಅದೇ ಗ್ರಾಸ್ ಕಾರ್ಪ್ ಅಂತ ಏನೋ ಕರೀತಾರಲ್ಲ,
ಹೌದೌದು, ಅದರಲ್ಲಿ ರಘು, ಕಾಟ್ಲಾ, ಗೌರಿ, ಗ್ರಾಸ್ ಕಾರ್ಪು, ಮೃಗಲ್ಲು ಇವೆಲ್ಲ ನಮ್ಮ ಇಂಡಿಯನ್ ಗೆಂಡೆ ಮೀನುಗಳು ಅಂತ. ಸೊ ಅದನ್ನೆಲ್ಲ ಅದಕ್ಕೆಲ್ಲ ಫೀಡಿಂಗ್ ಅವಶ್ಯಕತೆ ಇಲ್ಲ, ಕಮರ್ಷಿಯಲ್ ಫೀಡ್ ಕೂಡ ಅವಶ್ಯಕತೆ ಇಲ್ಲ. ಮಾಮೂಲಿ ಸಗಣಿ ಹಾಕ್ಬಿಟ್ಟು ಅದರಿಂದ planktons, zooplanktons, micro planktons develop ಆಗುತ್ತೆ, ಅದನ್ನ ಕನ್ಸ್ಯೂಮ್ ಮಾಡಿ ಅದು ಬೆಳೆಯುತ್ತೆ. ಬಟ್ ಈ ಮೀನಿಗೆ ಪ್ಲಾಂಟನ್ಸು ಸಾಕಾಗಲ್ಲ, ಇದಕ್ಕೆ ಮೋರ್ ದೆನ್ ಫಾರ್ಟಿ ಪರ್ಸೆಂಟ್ ಇರ್ತಕ್ಕಂಥ ಫೀಡೇ ಕೊಡಬೇಕು, ಆ ಫೀಡ್ನೇ ತಗೊಳುತ್ತಿದ್ದು.
ಅಂದರೆ
ಅದರಲ್ಲಿ ರಘು, ಕಾಟ್ಲಾ, ಗೌರಿ, ರೂಪ್ಚಂದ್ ಅದರಲ್ಲಿ ಇನ್ವೆಸ್ಟ್ಮೆಂಟು ಕಡಿಮೆ, ಬಟ್ ಪ್ರಾಫಿಟ್ ಮಾರ್ಜಿನು ತುಂಬ ಕಡಿಮೆ. ಯಾಕೆಂದ್ರೆ ಅದು ನ್ಯಾಚುರಲ್ ಆಗಿ ನಮ್ಮ ಕೆರೆಗಳಲ್ಲಿ, ಕಟ್ಟೆಗಳಲ್ಲಿ ಸಿಗ್ತಿರೋ ಸಿಗೋದ್ರಿಂದ ಸೊ ಅದಕ್ಕೆ ಡಿಮ್ಯಾಂಡ್ ತುಂಬ ಕಡಿಮೆ. ನೀವು ಹೋಲ್ಸೇಲ್ ಪ್ರೈಸ್ಗೆ ಹೋದ್ರೆ ಅರೌಂಡ್ ಏಯ್ಟಿ ರುಪೀಸ್ಗೆಲ್ಲ ಸಿಕ್ಬಿಡುತ್ತೆ. ಸೊ ನಾವು ಇದು ಕಮರ್ಷಿಯಲ್ ಆಗಿ ಇಷ್ಟೆಲ್ಲ ಬಂಡವಾಳ ಹಾಕ್ಬಿಟ್ಟು ಈ ಒಂದು ಇದರಲ್ಲಿ ಅದನ್ನ ಮಾಡಿದ್ರೆ ನಮಗೆ ಲಾಭ ಆಗಲ್ಲ. So ninety rupees K G feed ಬಿದ್ದಾವೆ, ನೈಂಟಿ ಫೈವ್ ಇರೋದಿದ್ದಾವೆ, ಆ ಥರದ್ದು ಬೇಕಾದ್ರೂ ಬಳಸಿ. ಅಪಾರ್ಟ್ ಫ್ರಮ್ that ನೀವು ಹಾಕೋ ಊಟದಲ್ಲಿ ಕ ಉಳ್ಸಕ್ ಹೋಗ್ಬೇಡಿ, ಉಳಿಸಿದ್ರೆ ಅದು ಬೆಳವಣಿಗೆ ಆಗಲ್ಲ. ಸೊ ಬೇರೆ ರೀತಿ ಅಂತಂದ್ರೆ ನೀವು ನೀರು ಚೆನ್ನಾಗಿ ಚೇಂಜ್ ಮಾಡಿ, ನಿಮ್ಮಲ್ಲಿ ನೀರು ಯಥೇಚ್ಛವಾಗಿತ್ತು ಅಂದ್ರೆ ಚೆನ್ನಾಗಿ ವಾಟರ್ ಚೇಂಜ್ ಮಾಡಿದ್ರೆ ಚೆನ್ನಾಗಿ ಗ್ರೋತ್ ಬರುತ್ತೆ. ಸೊ ಅಲ್ಲಿ ನೀವು ಎಫ್ ಸಿ ಆರ್ ಕಡಿಮೆ ಮಾಡ್ಬೋದು.
ಎಷ್ಟು ನೀರನ್ನ ನೀವು ಆಸಿ ಹೋಗುತ್ತೆ, ಎಷ್ಟು ನೀರು ಒಳಗಡೆ ಬಿಡುತ್ತೆ.
ಸರಿ ನೋಡಿ, ನಂದು ಈ ಪಾಂಡಲ್ಲಿ ಬರ್ತಕ್ಕಂಥ ನೀರು ಏನು ಕರೆಂಟ್ ಬರುತ್ತೆ ಅಂಡ್ ಅವಾಗೆಲ್ಲ ಪೂರ್ತಿ ಈ ಪಾಂಡು ತಪ್ಪಿರೋ ನೆಕ್ಸ್ಟ್ ಸೆಕೆಂಡ್ ಪಾಂಡು ಅಥವಾ ಥರ್ಡ್ ಪಾಂಡು ನಾನು ಕರೆಂಟ್ ಬಂದಾಗೆಲ್ಲ ಮೋಟ್ರ್ ರನ್ ಆಗ್ತಾ ಇರುತ್ತೆ. ಸೊ ನನಗೆ ರಿಕ್ವೈರ್ಮೆಂಟ್ ನೀರು ತೋಟಕ್ಕೆ ಯಾವಾಗ ಬೇಕು ಅಂದಾಗ ಇದೆಲ್ಲ ನೀರು ಸಮೇತ ಒಂದು ಚೇಂಬರ್ ಕಟ್ಟಿದ್ನಿಲ್ಲ, ಆ ಚೇಂಬರ್ಗೆ ಹೋಗುತ್ತೆ. ಆ ಚೇಂಬರಿಂದ ನನಗೆ ಬೇಕು ಅಂದಾಗ ಮೋ ತೋಟಕ್ಕೆ ಕೊಡ್ಕೊಂತೀನಿ. ಸೊ ಯಾವಾಗೂ ಸಮೇತ ಕರೆಂಟ್ ಇದ್ದಾಗ ಮೋಟ್ರ್ ಸ್ಟಾಪ್ ಮಾಡೋದೇ ಇಲ್ಲ, ನೀರು ತೆಗಿತಾನೆ ಇರ್ತೀನಿ. ಇದು ನೀರು ವೇಸ್ಟ್ ಮಾಡಲ್ಲ, ಸೊ ನೀರನ್ನು ತೋಟಕ್ಕೆ ಬಳಸ್ಕೊಂತೀವಿ. ಹಾಂ ಹಾಂ ಹೌದು, ತೋಟಕ್ಕೆ ಹೋಗುತ್ತೆ.
ಕರೆಂಟ್ ಬಂದಾಗ ಬೋರ್ ನೀರು ಪಾಂಡಿಗೆ ಬರುತ್ತೆ, ಪಾಂಡ್ ನೀರು ತೋಟಕ್ಕೆ ಹೋಗುತ್ತೆ.
ಹೌದು
ಒಳ್ಳೆ ಐಡಿಯಾ ಸರ್. ಇದು ಮಾರ್ಕೆಟಿಂಗ್ ಎಲ್ಲ ಯಾವ ಥರ ಮಾಡ್ತಾರೆ?
ಸರ್. ನೋಡಿ, ಇದು ಮಾರ್ಕೆಟಿಂಗ್ ಏನ್ ಮಾಡ್ತಾರೆ ಇಲ್ಲಿ ಕೆಲ ಅಂದ್ರೆ ಇದು ಬ್ರೋಕರ್ಸ್ ಇದ್ದಾರೆ, ಅವರು ಮಾರ್ಕೆಟಿಂಗ್ ತುಂಬಾ ಹೆಲ್ಪ್ ಮಾಡ್ತಾರೆ. ಕೆಲವರೆಲ್ಲ ಇದ್ದಾರೆ, ಅವರು ಕರೆಸ್ತಾರೆ, ಇಲ್ಲೇ ತುಂಬಿಸ್ತಾರೆ, ಕಳಿಸ್ತಾರೆ. ಇದಕ್ಕೆ ಜಾಸ್ತಿ ಮಾರ್ಕೆಟ್ ಇರೋದು ಹೈದರಾಬಾದು, ತಮಿಳ್ನಾ ಇದು ತಮಿಳ್ನಾಡು, ಚೆನ್ನೈ, ಮಧುರೈ ಮಾರ್ಕೆಟು, ಕೇರಳ ಮಾರ್ಕೆಟು. ಸೊ ನಮ್ಮ ಬೆಂಗಳೂರಲ್ಲಿ ಆಕ್ಚುಲಿ ತುಂಬಾ ಕಡಿಮೆ ಇದೆ. ನನ್ನ ಆಕ್ಚುಲಿ ನನ್ನ ಒಂದು ಇಂಟ್ರೆಸ್ಟ್ ಇದೆ, ನಾನು ಬೆಂಗಳೂರಲ್ಲಿ I T ಫೀಲ್ಡಲ್ಲಿ ವರ್ಕ್ ಮಾಡ್ತಿದ್ದು, ಐ ಟಿಲಿ ಇರ್ತಕ್ಕಂಥವ್ರು ಎಷ್ಟು ಸ್ಟ್ರೆಸ್ ಆಗಿರ್ತಾರೆ ಅಂತ ಗೊತ್ತು. ಅಂಥವ್ರು ಈ ಒಂದು ಫುಡ್ ಕೆಲ ಎಷ್ಟೊಂದು ಜನಗಳಿಗೆ ಈ ಮೀನು ಯಾವುದು ಅಂತಾನೆ ಗೊತ್ತಿಲ್ಲ. ನನ್ನ ಕಣ್ಮುಂದೆ ಸಮೇತ ಕ್ಯಾಟ್ fish ತೆಗೆದ್ಬಿಟ್ಟು ಮರಲ್ ಅಂತ ಕೊಟ್ಟಿರೋರು ಇದ್ದಾರೆ. ಸೊ ಹಂಗಾಗಿ ನೀವು ಬೆಂಗಳೂರಲ್ಲಿ ಇರ್ತಕ್ಕಂಥವ್ರು ಈ ಮೀನು ತಿನ್ನಿ, ತುಂಬಾ ಹೆಲ್ತ್ ಬೆನಿಫಿಟ್ಸ್ ಜಾಸ್ತಿ ಇದೆ. ಸೊ ಶುಗರ್ಗಾಗಿರ್ಬೋದು, ಡಯಾಬಿಟಿಸ್ ಆಗಿರ್ಬೋದು, ಬಿ ಪಿ ಆಗಿರ್ಬೋದು, ಇದರಲ್ಲಿ ಹೆಲ್ತ್ ಬೆನಿಫಿಟ್ಸ್ ಇರೋದ್ರಿಂದ ನೀವು ಈ ಮೀನು ತಿನ್ನಿ.
ಆಮೇಲೆ
ಇದು ಬೆಂಗಳೂರಲ್ಲಿ almost six hundred rupees retail ಸ್ಟೋರಲ್ಲಿ ಮಾಡ್ತಾರೆ. ನನ್ಗೊಂದು ಫ್ಯೂಚರ್ ಕನಸಿದೆ, ಏನು ಅಂತಂದ್ರೆ ನಮ್ಮ ಬೆಂಗಳೂರಿಗೆ at least four hundred rupees ನಾನೇ ಒಂದು ಸ್ಟೋರ್ ಓಪನ್ ಮಾಡಿ ಕೊಡಬೇಕು ಅನ್ನೋ ಆಸೆ ಇದೆ. Let's see, ನೋಡೋಣ ಮುಂದೆ ದೇವ್ರು ಏನಾದರೂ ನಮ್ಗೆಲ್ಲ ರೀತಿ ಸಪೋರ್ಟ್ ಮಾಡಿದ್ರೆ ಆ ಒಂದು ಕೆಲಸ ಮಾಡಬೇಕು. ಯಾಕೆಂದ್ರೆ ನಮ್ಮ ಬೆಂಗಳೂರು ಜನಗಳಿಗೆ ನಾನು ಒಳ್ಳೆ ಫುಡ್ ಕೊಡಬೇಕು ಅನ್ನೋದು ನನ್ನ ಇಂಟೆನ್ಷನ್.
ಸರ್ ಸರ್ ಹೈದರಾಬಾದಲ್ಲಿ ಹೋಗಿ ಮಾರ್ಕೆಟಿಂಗ್ ಹೆಂಗೆ ಮಾಡ್ತೀರಾ ಅಲ್ಲಿ?
ಸರ್ ಅಲ್ಲಿ ಮಂಡಿ ಇದೆ, ಅಂದ್ರೆ ರಾಮನಗರ fish ಮಾರ್ಕೆಟ್ ಇದೆ, ಮತ್ತೆ ಅಲ್ಲಿ ನನಗೆ ಕಾಂಟ್ಯಾಕ್ಟ್ ಇದೆ, ನಾನು ಹೋಗಿ ಡೈರೆಕ್ಟ್ ಅಲ್ಲೇ ಸೆಲ್ ಮಾಡ್ತೀನಿ ಈಗ. ಸೊ ಯೂಶಲಿ ನಾನು ಏನು ಮಾಡ್ತೀನಿ, ಅವ್ರು ಇಲ್ಲಿಗೆ ಬಂದರೆ ಇಲ್ಲೇ ಕೊಡ್ತೀನಿ.
ಅಲ್ಲೇ ಹೋಗಿ
ಸೊ ನನಗೆ ಅವ್ರಿಗೂ ಅಂದ್ರೆ ಪ್ರೈಸ್ ವರ್ಕೌಟ್ ಆಯಿತು. ಇಲ್ಲ ಅಂದ್ರೆ ನಾನು ಹೈದರಾಬಾದ್ ಕಳಿಸ್ತೀನಿ, ಇಲ್ಲ ತಮಿಳ್ನಾಡು ಕಳಿಸ್ತೀನಿ.
ಅಲ್ಲಿ ಹೋಗಿ ಅದು ಸೇಲ್ ಆಗೋವರೆಗೂ ನೀವು ಅಲ್ಲೇ ವೆಯ್ಟ್ ಮಾಡಿ.
ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ, ಆ ಕಾನ್ಫಿಡೆನ್ಸ್ ಇದೆ. ಮೀನು ಕೃಷಿ ಮಾಡ್ತಕ್ಕಂಥವ್ರು ಬಯೋಸೆಕ್ಯೂರಿಟಿ ತುಂಬಾ ಇಂಪಾರ್ಟೆಂಟ್. ಇದು ಬರ್ಡ್ ಬರ್ಡ್ಗಳಿಂದ ಪ್ರೊಟೆಕ್ಷನ್ ಮಾಡಿ, ಅಂದ್ರೆ ಕೊಕ್ರೆ ಆಗಿರ್ಬೋದು, ಹದ್ದಾಗಿರ್ಬೋದು, ಸಣ್ಣ ಮರಿ ಇದ್ದಾಗ ತುಂಬಾ ಬಂದು ಎತ್ಬಿಡ್ತವೆ. ಸೊ ಹಂಗಾಗಿ ಈ ಬರ್ಡ್ ನೆಟ್ನ ಯೂಸ್ ಮಾಡಿ ಬರ್ಡ್ ಪ್ರೊಟೆಕ್ಷನ್ ಮಾಡಿ. ತುಂಬಾ ಕಾಸ್ಟ್ ಏನಾಗಲ್ಲ, ತುಂಬಾ ಚೀಪಾಗಿ ಸಿಗುತ್ತೆ. ಇದನ್ನ ಕೊಡಿ. ಮತ್ತೆ ಸೈಡ್ ನೋಡಿ, ಫುಲ್ ಸೈಡ್ ನೆಟ್ ಹಾಕಿದ್ದೀನಿ. ಸೈಡ್ ನೆಟ್ ಹಾಕಿದ್ದೀನಿ ಅಂದ್ರೆ ಸ್ನೇಕ್ಸು, ನಾಯಿ ಆಗಿರ್ಬೋದು, ಏನು ಬರಬಾರ್ದು ಅಂತ ಹೇಳ್ಬಿಟ್ಟು ಆ ಒಂದು ಇದೊಂದು ಬೇಸಿಕ್ ಸೆಕ್ಯೂರಿಟಿ ಫಾರ್ ಫಿಶಸ್ಗೆ ಕೊಡಲೇಬೇಕು. ಇದನ್ನ ಕೊಡಿ, ಖಂಡಿತವಾಗೂ ರಿಕ್ವೈರ್ಮೆಂಟ್ ಇದೆ ಇದು.